ಅಣ್ಣ, ತಂಗಿ, ಸಂಜಯ್ ಯಾರು ಕಾಣ್ತಾನೆ ಇಲ್ಲವಲ್ಲ ಮನೆಯಲ್ಲಿ? ಬೀಗ ಮಾತ್ರ ಹಾಕಿಲ್ಲ.
ಅವರೆಲ್ಲ ಪಕ್ಕದ ಮನೆ ಹೋಗಿರ್ಬೋದು.
ಇಲ್ಲ, ಹೊಲಕ್ಕೆ ಹೋಗಿರ್ಬೇಕು. ಹಾ ರೇಖಾ, ಇದೇ ನೋಡು ಈ ಬಡವನ ಮನೆ. ಈ ಮನೆ ನೋಡಿ ನಿನಗೇನು ಅನಿಸ್ತಾ ಇದೆ?
ಭಾನುಮತಿಯಾಗಿ ಕೌರವರ ಆಸ್ಥಾನದಲ್ಲಿರುವುದಕ್ಕಿಂತ ಸೀತೆಯಾಗಿ ಶ್ರೀರಾಮನ ಗುಡಿಸಲಲ್ಲಿರುವುದೇ ಲೇಸು.
ರೇಖಾ, ಎಂಥ ಮಾತು ನಿನ್ನದು!
ಹೌದು, ಹಂಗಿನ ಅರಮನೆಯಲ್ಲಿರುವುದಕ್ಕಿಂತ ಗಂಜಿ ಗುಡಿಸಲಲ್ಲಿರುವುದೇ ಲೇಸು. ಮನೆ ನನ್ನದಾದ್ರೂ ಮನ ದೊಡ್ಡದಾಗಿರ್ಬೇಕು.
ರೇಖಾ, ರೇಖಾ, ಕೇವಲ ನಿನ್ನೊಬ್ಬಳು ಕುದುರೆ ಸವಾರನ ಮಡದಿಯಾಗಿ ಈ ರೀತಿ ಮಾತನಾಡುತ್ತಿಲ್ಲ. ನಿನಗೆ ಮಡದಿ ಎನ್ನಲು ಮಹಾಲಕ್ಷ್ಮಿ ಎನ್ನಲು.
ಮಡದೆ ಅಂದ್ರಲ್ಲ, ನನಗಷ್ಟೇ ಸಾಕು. ಹಾ, ನೀವು ಕುದುರೆ ಸವಾರಿ ಅಂದ್ರಲ್ಲ, ಅದರ ಮಹತ್ವ ನಿಮ್ಗೆ ತಿಳಿದಿದೆ?
ಹೌದು ರೇಖಾ, ನಿನ್ನ ಮಾತು ನಿಜ.
ಈ ಹಿಂದೆ ಕುರುಕ್ಷೇತ್ರ ಯುದ್ಧದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನ್ಗೆ ಸಾರಥಿಯಾಗಿ ಸಾರಥಿಯಾಗಿದ್ದಿಲ್ಲವೇ?
ಹೌದು.
ಅಂದು ಸಾರಥಿಯಾಗಿ ಕೌರವರನ್ನು ಕೊಲ್ಲಿದ. ಇಂದು ನೀವು ನನ್ನ ತಂದೆ ಸಾರಥಿಯಾಗಿ ಈ ಕಲಿಯುಗ ಕೌರವರನ್ನು ನೀವು ಕೊಲ್ಬೇಕು.
ರೇಖಾ, ರೇಖಾ, ನಿನ್ನ ಮಾತನ್ನು ಕೇಳಿ ಷಂಡನು ಕೂಡ ಗಂಡಸಾಗಿ ಹೋರಾಟ ಮಾಡಬಲ್ಲ ಈ ಕಲಿಯುಗದಲ್ಲಿ. ನಿನ್ನ ಮಾತು ನನಗೆ ಮತ್ತಷ್ಟು ಚೈತನ್ಯ ತಂದು ಕೊಟ್ಟಂತಾಯಿತು. ಬಾ, ಈ ಸಂತೋಷ ಸಮಯದಲ್ಲಿ ಹಾಡೊಂದು ಗೀತೆಯನ್ನು.
ಹಾಗೆ ಆಗಲಿ.
ಜೀವ ಇರೋ ತನಕ ನಿನ್ನ ಪ್ರೀತಿ ಮಾಡ್ತೀನಿ ಚಿನ್ನ, ಲಲ ಹೃದಯದ ಗುಡಿಯಲ್ಲಿ ದೇವತೆ ಹಲ್ಗೆ ಪೂಜೆ ಮಾಡ್ತೀನಿ ನಿನ್ನ. ತಲ್ಗಾಡಿಯೇ ತಲ್ಗಾಡಿಯೇ ಎಲ್ಲೆಂದಿಗೂ ನನಗಾಗಿಯೇ, ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯೇ ಏನೇ ಬಂದರು ನಿನ್ನ ಸೇರುವೆ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯೇ ಏನೇ ಬಂದರು ನಿನ್ನ ಸೇರುವೆ. ಜೀವ ಇರೋ ತನಕ ನಿನ್ನ ಪ್ರೀತಿ ಮಾಡ್ತಿಲ್ಲ, ನನ್ನ ಹೃದಯದ ಗುಡಿಯಲ್ಲಿ ದೇವತೆ ಅಲ್ಗೆ ಪೂಜೆ ಮಾಡ್ತಿರ್ಲಿಲ್ಲ. ತಲ್ಗಾಡಿಯೇ ತಲ್ಗಾಡಿಯೇ ಎಲ್ದೆಲ್ದಿಗೋ ನನಗಾಗಿಯೇ, ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯೇ ಏನೇ ಬಂದರು ನಿನ್ನ ಸೇರುವೆ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯು ಏನೇ ಬಂದರು ನಿನ್ನ ಸೇರುವೆ.
ಲಲ ಪ್ರೀತಿ ಅಪರಂಜಿ ಲಲ್ಲಾಕಿ ಗಲಗಲ್ಜಿ ಲಾ ಅಂದ್ರ ಬಾಳ ಕಾಳಜಿ ಹೋ, ಲಾ ಅಂದ್ರ ಬಾಳ ಕಾಳಜಿ ಹೋ. ಜಬ ಹೋದ್ರು ಚಿಲ್ತಿಲ್ಲ ಯಾರಿಗೂ ಅಳ್ದಲ್ಲ, ಎಲ್ದೆಲ್ದಿಗೂ ನಾನೇ ನಿನ್ನ ನಿನ್ನ ಹೊರತ ಬ್ಯಾರೆ ಚಿಲ್ತಿಲ್ಲ ಹೋ. ನನಗೆ ನೀನು ನಿನಗೆ ನಾನು ಕೂಡಿ ಬಾಳೋಣ, ಗುಬ್ಬಿ ಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ನನಗೆ ನೀನು ನಿನಗೆ ನಾನು ಕೂಡಿ ಬಾಳೋಣ, ಗುಬ್ಬಿ ಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ನೀನಿಲ್ದೆ ನಾನಿಲ್ಲ, ನಾನಿಲ್ದೆ ನೀನಿಲ್ಲ, ನಿನ್ನ ಹೊರತ ಬೇರೆ ಏನಿಲ್ಲ, ನಿನ್ನ ಹೊರತ ಬೇರೆ ಏನಿಲ್ಲ. ಓ ನನ್ನ ಪ್ರೀತಿ ಸುಳ್ಳಲ್ಲ, ನೀನಿಲ್ದೆ ಏನಿಲ್ಲ, ಲಲ್ಲಾನೇ ನಿನ್ನ ಬಿಡದಿಲ್ಲ, ಇನ್ನು ಮುಂದ ನೀನೇ ನನಗೆಲ್ಲ. ಹೋ ನನಗೆ ನೀನು ನಿನಗೆ ನಾನು ಕೂಡಿ ಬಾಳೋಣ, ಗುಬ್ಬಿ ಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ನನಗೆ ನೀನು ನಿನಗೆ ನಾನು ಕೂಡಿ ಬಾಳೋಣ, ಗುಬ್ಬಿ ಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ಲಾ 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 ಲಾ.
ಹಾ, ಅಣ್ಣ ತಂಗಿಯರತ್ತು ಬರಲೇ ಇಲ್ಲ, ನಾವೇ ಊಟ ಮಾಡಿದ್ರತ್ತು ಬಾರಕ.
ಯಾರೋ ಅವರು ಮನೆಯೊಳಗೆ ಹೋಗುವವರು?
ಅಣ್ಣ, ಅಣ್ಣಯ್ಯ ಇವನು.
ಓ ನರಸಿಂಹ, ಯಾವಾಗ ಬಂದಿಯಪ್ಪ?
ಆಗಲೇ ಒಂದು ಗಂಟೆ ಆಯ್ತನ.
ಇವಳ್ಯಾರಪ್ಪ ಹೆಣ್ಣು ಮಗಳು?
ಓ, ಮಾರ್ತೇ ಬಿಟ್ಟಿದೆ. ಇವರು ನಮ್ಮ ಸಾಹುಕಾರನ ಮಗಳು ರೇಖಾ ಅಂತ ಹೇಳ್ತಾ ಇದ್ನಲ್ಲ, ಅವಳೇ ಇವಳು. ನಿಮ್ಮನ್ನು ಹಾಗೂ ತಂಗಿಯನ್ನು ನೋಡಿ ಬರ್ತೇನೆ ಅಂದಳು, ಅದಕ್ಕೆ ಕರೆದುಕೊಂಡು ಬಂದೆ.
ಬಾರಮ್ಮ, ಬಡವರ ಮನೆಗೆ ಭಾಗ್ಯದೇವತೆ ಬಂದಂತಾಯ್ತು. ಬಾರಮ್ಮ ಒಳಗೆ.
ಇರಲಿ, ನಿಮ್ಮ ತಮ್ಮ ನಿಮ್ಮ ಜೊತೆ ಇರ್ತಿದ್ದಲ್ಲಿ.
ನಮ್ಮ ಆಸ್ಥಾನಕ್ಕೆ ಬಂದ್ಬಿಡಿ, ನಿಮಗಾಗಿ ಪ್ರತ್ಯೇಕವಾದ ವ್ಯವಸ್ಥೆ ಮಾಡ್ತೀನಿ.
ನೀನೆಂಥ ವಾತ್ಸಲ್ಯ ಗುಣಗಳಿದ್ದೀಯಮ್ಮ. ನೀ ನಮ್ಮಲ್ಲೆಲ್ಲ ರಕ್ಷಣೆ ಮಾಡೋಕ್ಕಿಂತ ಹೆಚ್ಚಾಗಿ ಹೋಯ್ತಮ್ಮ ಈ ನಿನ್ನ ಮಾತು. ಈ ನಿನ್ನ ಉದಾಹರಣೆಗೆ ತಕ್ಕಂತೆ ಧರ್ಮ ಪಾಲನೆಗಾಗಿ ಹೋರಾಟ ಮಾಡುವ ನಿನಗೊಬ್ಬ ಶೂರಗಂಡ ಸಿಗಲಿ, ಇದೇ ನನ್ನ ಮಹದಾಸೆ.
ಅದಕ್ಕೆ ತಮ್ಮಂತ ಹಿರಿಯರ ಆಶೀರ್ವಾದ ಬೇಕು. ಅದಕ್ಕಿಂತ ಮುಂಚೆ ಮೊದಲು ಶೋಭಾಗೊಂದು ವರ ಹುಡುಕಿ ಮದುವೆ ಮಾಡೋಣ. ಯಾಕೆ ಶೋಭಾ?
ಹೌದಮ್ಮ, ಆ ಕಾರ್ಯವೊಂದನ್ನು ಬೇಗ ಮುಗಿಸಿ ನಂತರ ಸಂಜಯ್ ಮತ್ತು ನರಸಿಂಹರ ಮದುವೆ ಮಾಡಿದರಾಯ್ತು.
ನನ್ನ ಮದುವೆದ ಚಿಂತೆ ಐತೈತಲ್ಲ ನಿಮಗೆಲ್ಲರಿಗೂ. ಆ ಕಾಲ ಆದಷ್ಟು ಬೇಗ ಕುಡಿ ಬರ್ತಾ ಇದೆ. ಮೊದಲು ಎಲ್ಲರೂ ಸರಿ ಊಟ ಮಾಡೋಣ ಬನ್ನಿ. ಅಣ್ಣ ನಡಿ, ಊಟ ಮಾಡಕತ್ತೆ. ಖುಷಿ ಭಾಳ ಆಗೈತೆ ಗೊತ್ತೈತಿ ನನಗೆ. ಅಣ್ಣ ಊಟ ಮಾಡೋದು ನಡಿಯಪ್ಪ. ಬಾಯ್ಲಿ ಬಾಯ್, ಸ್ವಲ್ಪ ಹೇಳ, ನನಗೆ ಕೆಲಸ ಅಲ್ದ. ಏನ ಏನಾದ್ರು ಹೇಳ.
ಹೊಟ್ಟೆ ತುಂಬಿದಂಗೆ ಐತಿ ಸುಮ್ಮ.
ಹೊಟ್ಟೆ ಮತ್ತ ಅತ್ತಿಗೆ ಕೈ ಹಿಡಿದು ಹಾಡಿ ಕುಣ್ದ ನಮ್ಮ ಅಣ್ಣ ಹೊಟ್ಟೆ ತುಂಬತಿ.
ಎಲ್ಲಿ ಹೇಳ್ತಾಗೆ
ಊಟನ ಕೊಡಂಗಿಲ್ಲ ಆಮೇಲೆ ಮತ್ತೆ.
ಆಮ್ಯಾಲ ಕೊಡದ್ರ ಬಿಟ್ಟಿ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲುವೋ ಎಲ್ಲ ಆ ದೇವನ ಆಜ್ಞೆಯೋ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲುವೋ ಎಲ್ಲ ಆ ದೇವನ ಆಜ್ಞೆಯೋ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಈ ಲೋಕವೇ ಒಂದು ಚದುರಂಗವೋ, ಅದರಲ್ಲಿ ನಾವೆಲ್ಲ ನೆಪ ಮಾತ್ರವೋ. ಮೇಲಿದ್ದವ ಮತ್ತೆ ಕೆಳಗಾಗುವ, ಈ ಆಟಕ್ಕೆ ಕೊಲೆ ಮೊದಲಿಲ್ಲವೋ. ಎದುರಲ್ಲಿ ಪ್ರೀತಿ ಅನುರಾಗ, ಮಸೆ ಬರಬಲ್ತಿ ಹೊರಟಾಗ, ಕಾಲಚಕ್ರ ತಿರುಗಿ ನಮ್ಮನ್ನು ಎತ್ತಿ ಹಿಡಿದು ಕಲೆ ಹಾಕಿ ಒಂದು ಮಾಡಿದೆವು.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂತು.
ಲಲಲಾ
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂತು.
ನೀ ಬಾಡಗೆ ಆಹಾ ಬಾಳ್ವೆಗೆ ಕೊಲೆಯಾಗುವೆ ನಮ್ಮ ಹೊಸ ಹಾಡಿಗೆ, ಮುಡುಪಾಗುವೆ ನಾನ ಕರೆದೋಗುವೆ, ಉನಿಯಾಗಲಿ ನಮ್ಮ ಹೊಸ ಹಾಡಿಗೆ. ಕಳಿಬದು ಸೂರ್ಯ ಕಡುಬೇಗ, ಬರುವನು ಸೂರ್ಯ ಬೆಳಕಾಗ. ಬೇಡ ನಮಗೆ ಪ್ರೀತಿ, ಇರಲಿ ನಮಗೆ ರೀತಿ, ನಮ್ಮ ಗುರಿಯನ್ನು ಇಂದು ಮುಟ್ಟೋಣ. ಲಾ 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 ಲಾ.
ಎಷ್ಟು ಖುಷಿ ಆಗೈತೆ ನೋಡಿ ನಮ್ಮನ್ನ. ಈಗ ಹಸಿವಾತ? ನಾ ಏನು ಊಟ ಕೊಡಂಗಿಲ್ಲಪ್ಪ, ಬೇಕಾದ್ರೆ ಅತ್ತಿಗೆನ ಊಟ ಕೊಡ್ಲಿ ಬಾ.